Hello everyone, welcome back to my channel. ನಾವು ತಿನ್ನುವ ಕಾಳುಗಳಿಂದ ನಮ್ಮ ಸೌಂದರ್ಯ ವೃದ್ಧಿಯಾಗುತ್ತೆ ಅಂತ ನಿಮಗೆ ಗೊತ್ತಾ? ನಾವು ತಿನ್ನುವ ಕಾಳುಗಳಲ್ಲಿರುವ ಅದ್ಭುತ ಶಕ್ತಿಯ ಬಗ್ಗೆ ನಾನಿವತ್ತು ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಅಂತಹ ಮಹತ್ವವುಳ್ಳ ಧಾನ್ಯದ ಹೆಸರು ಹೆಸರುಕಾಳು. ಇದು ಕೇವಲ ಒಂದು ಸಾಮಾನ್ಯ ಧಾನ್ಯವಲ್ಲ, ಇದು ನಮ್ಮ ಚರ್ಮ, ಕೂದಲು ಮತ್ತು ಆರೋಗ್ಯಕ್ಕೆ ಬಹುಪಾಲು ಲಾಭಗಳನ್ನ ನೀಡುತ್ತೆ ಅಂತ ನಿಮ್ಗೆ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣ ನೋಡಬಹುದು. ಮೊದಲನೇದಾಗಿ ಆರೋಗ್ಯಕ್ಕೆ ಹೆಸರುಕಾಳಿನ ಲಾಭಗಳೇನು ಅಂತ ನೋಡೋಣ. ಹೆಸರುಕಾಳು ಬಹಳಷ್ಟು ಪ್ರೋಟೀನ್ನಿಂದ ತುಂಬಿದ್ದು ನಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನ ಒದಗಿಸುತ್ತದೆ. ಇಂತಹ ಅದ್ಭುತವಾದ ಹೆಸರುಕಾಳನ್ನ ಬಳಸಿ ಇವತ್ತು ನಾನು ಸಾಂಬಾರ್ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂತಹ ಬೀನ್ಸನ್ನ ತಗೊಂಡಿದ್ದೀನಿ. ಮೊದಲನೇದಾಗಿ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟು ಎರಡು ಕಪ್ ಆಗುವಷ್ಟು ಹೆಸರುಕಾಳನ್ನ ಹಾಕೋತಾ ಇದ್ದೀನಿ. ಹೆಸರುಕಾಳನ್ನ ಓವರ್ ನೈಟು ನೆನೆಸಿಟ್ಟಿದ್ದೀನಿ. ಸೊ ನೀವು ಕೂಡ ನೆನೆಸಿಟ್ಟು ತಗೊಳ್ಳಿ. ಇದಕ್ಕೆ ಹೆಚ್ಚಿ ತೊಳೆದಿರುವಂತಹ ಬೀನ್ಸನ್ನ ಸೇರಿಸ್ತಾ ಇದ್ದೀನಿ. ಬೇಕಾದಷ್ಟು ನೀರನ್ನ ಹಾಕೋಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ನೋಡಿ, ಇವಾಗ ಕುಕ್ಕರ್ ಕೂಗಿದೆ. ಹೆಸರು ಕಾಳು ಯಾವ ಹದಕ್ಕೆ ಬೆಂದಿರ್ಬೇಕು ಅಂದ್ರೆ ಮುಟ್ಟಿದ್ರೆ ಮೆತ್ತಗೆ ಇರ್ಬೇಕು. ಸೊ ಹೆಸರು ಕಾಳು ಇವಾಗ ಬೆಂದಿದೆ. ಮಿಶ್ರಣವನ್ನ ಶೋಧಿಸ್ಕೊತಾ ಇದ್ದೀನಿ. ನಂತರ ಒಂದು ಬಾಣಲೆಗೆ ಐದರಿಂದ ಆರು ಒಣಗಿರುವಂತಹ ಮೆಣಸಿನ್ಕಾಯಿ, ಒಂದು ದಪ್ಪ ಸೈಜಿನ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಎಲ್ಲವನ್ನ ಹಾಕಿ ನೀಟಾಗಿ ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪ ಕೊಬ್ಬರಿ ಚೂರನ್ನ ಸೇರಿಸ್ತಾ ಇದ್ದೀನಿ. ಇದೆಲ್ಲಾನು ಫುಲ್ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಾದ ನಂತರ ಒಂದು ದಪ್ಪ ಸೈಜಿನ ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಮತ್ತು ಹುರಿದಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಒಂದು ಅರ್ಧ ನಿಂಬೆ ಹಣ್ಣು ಗಾತ್ರದಷ್ಟು, ಸ್ವಲ್ಪ ಜೀರಿಗೆ, ಒಂದೂವರೆ ಸ್ಪೂನಿನಷ್ಟು, ಎರಡು ಕಾಳು ಮೆಣಸು ಮತ್ತು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ತರಿತರಿಯಾಗಿ ಇದನ್ನ ರುಬ್ಕೋತೀನಿ. ಈ ಹದಕ್ಕೆ ರುಬ್ಬಿದ ನಂತರ ಇದಕ್ಕೆ ಬೇಯಿಸಿ ನೀರಿನಿಂದ ಸಪ್ರೇಟ್ ಮಾಡಿರುವಂತಹ ಹೆಸರು ಕಾಳನ್ನ ಹಾಕಿ ರುಬ್ಕೋತೀನಿ. ನಾನು ತಗೊಂಡಿರುವ ಸೌಟಲ್ಲಿ ಎರಡು ಸೌಟ್ನಷ್ಟು ಹೆಸರು ಕಾಳನ್ನ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಆದ ನಂತರ ಇದನ್ನ ಕುಕ್ಕರ್ಗೆ ಡೈರೆಕ್ಟಾಗಿ ಹಾಕಿ, ಎಣ್ಣೆ ಏನು ಸೇರಿಸ್ತಾ ಇಲ್ಲ, ಡೈರೆಕ್ಟಾಗಿ ಹಾಕಿ ಕುದಿಸ್ಕೋತೀನಿ. ಸ್ವಲ್ಪ ಸ್ವಲ್ಪ ಕರಿಬೇವನ್ನ ತೊಳೆದು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು, ಅದಕ್ಕೋಸ್ಕರ ಮುಚ್ಚಿಟ್ಟು ಕುದಿಯೋವರೆಗೂ ವೆಯ್ಟ್ ಮಾಡೋಣ. ನೋಡಿ, ಈ ಹದಕ್ಕೆ ಇದು ಕುದಿಬೇಕು, ಫುಲ್ ಗಟ್ಟಿ ಆಗ್ಬೇಕು. ಇದಕ್ಕೆ ತೆಗೆದಿಟ್ಟಿರುವಂತಹ ಕಾಳಿನ ನೀರನ್ನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತೀನಿ. ಕಾಳಿಗೂ ನಾನು ಉಪ್ಪು ಹಾಕಿದ್ದೆ, ಸೊ ನೋಡ್ಕೊಂಡು ಹಾಕೊಳ್ಳಿ. ರುಚಿಕರವಾದಂತಹ ಆರೋಗ್ಯಕರವಾದಂತಹ ಹೆಸರು ಕಾಳಿನಿಂದ ಮಾಡಿರುವಂತಹ ಬಸ್ಸಾರು ರೆಡಿಯಾಗಿದೆ.
ಈ ಸಾರು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ಹಂತಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರ್ ರೆಡಿ ಆಗುತ್ತೆ. ನಂತರ ತೆಗೆದಿಟ್ಕೊಂಡಿರುವಂತಹ ಕಾಳು ಮತ್ತು ಬೀನ್ಸಿಂದ ನಾನು ಪಲ್ಯ ಮಾಡ್ಕೋತಾ ಇದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು, ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಮೆಣಸಿನಕಾಯಿ ಎಲ್ಲವನ್ನ ಹಾಕಿ ನೀಟಾಗಿ ಬಾಡಿಸ್ಕೋತೀನಿ. ಇದಕ್ಕೆ ತೆಗೆದಿಟ್ಕೊಂಡಿರುವಂತಹ ಬೀನ್ಸು ಮತ್ತೆ ಹೆಸರು ಕಾಳನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ನಿಮಿಷ ಬಿಟ್ಟರೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಹೆಸರು ಕಾಳಿನ ಬೆನಿಫಿಟ್ಸ್ನ ಹೇಳ್ತಾ ಹೋಗ್ತೀನಿ, ಬನ್ನಿ. ಇಡೀ ದೇಹದ ಶುದ್ಧೀಕರಣಕ್ಕೆ ಇದು ತುಂಬಾನೇ ಸಹಾಯಕವಾಗಿ ಕೆಲಸ ಮಾಡುತ್ತೆ. ಅತಿ ಹೆಚ್ಚಾದ ಕೊಲೆಸ್ಟ್ರಾಲ್ ಅನ್ನ ಕೂಡ ಹೆಸರುಕಾಳು ಕಡಿಮೆ ಮಾಡಿಕೊಳ್ಳುವಲ್ಲಿ ಉಪಾಯಕಾರಿ. ಬಹು ಮುಖ್ಯವಾಗಿ ಹೆಸರುಕಾಳಿನ ಸೇವನೆಯಿಂದ ನಮ್ಮ ಹೃದಯದ ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಕಾಪಾಡಿಕೊಳ್ಳಬಹುದು. ಪ್ರತಿನಿತ್ಯದ ಹೆಸರುಕಾಳಿನ ಸೇವನೆಯಿಂದ ನಮ್ಮ ಹೃದಯದ ಆರೋಗ್ಯ ಬಹಳಷ್ಟು ಸುಧಾರಿಸುತ್ತದೆ. ಅಷ್ಟು ಮಾತ್ರವಲ್ಲದೆ ತೂಕ ಇಳಿಕೆಯಲ್ಲಿಯೂ ಕೂಡ ಹೆಸರುಕಾಳು ಬಹಳ ಉಪಯೋಗಕಾರಿ. ಹೆಸರುಕಾಳಿನ ಸೇವನೆಯಿಂದ ದೇಹದ ಉಷ್ಣಾಂಶವನ್ನ ಕೂಡ ನಾವು ಕಳೆದುಕೊಳ್ಳಬಹುದು. ಯಾವ ರೀತಿಯಲ್ಲಿ ಹೆಸರುಕಾಳಿನ ಸೇವನೆ ಮಾಡಬೇಕು ಅನ್ನೋದನ್ನ ನೋಡೋಣ ಬನ್ನಿ. ರಾತ್ರಿ ಇಡೀ ನೆನೆಸಿಟ್ಟ ಹೆಸರುಕಾಳನ್ನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ಪೂನ್ನಷ್ಟು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಶುದ್ಧೀಕರಣವಾಗುತ್ತೆ ಮತ್ತು ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ, ಆರೋಗ್ಯವು ಸುಧಾರಿತವಾಗುತ್ತೆ ಮತ್ತು ಪಚನ ಶಕ್ತಿಗೆ ಇದು ತುಂಬಾನೇ ಸಹಾಯವನ್ನ ಮಾಡುತ್ತೆ. ಇನ್ನು ಸೌಂದರ್ಯಕ್ಕೆ ಹೆಸರುಕಾಳನ್ನ ಬಹಳ ಜನರು ಉಪಯೋಗಿಸ್ತಾರೆ. ಹೇರ್ ಪ್ಯಾಕ್, ಫೇಸ್ ಪ್ಯಾಕ್ಗಳನ್ನ ಮಾಡಿ ಬಳಸೋದ್ರಿಂದ ಮುಖದ ಕಾಂತಿಯನ್ನ ಹೆಚ್ಚಿಸಿಕೊಳ್ಳಬಹುದು ಮತ್ತು ಇದನ್ನ ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡೋದ್ರಿಂದ ಕೂದಲ ಉದುರುವಿಕೆಯನ್ನ ಇದು ನಿಲ್ಲಿಸುವುದು ಮಾತ್ರವಲ್ಲದೆ ಕೂದಲಿಗೆ ಹೊಸ ಹೊಳಪನ್ನ ಕೂಡ ಕೊಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಸರು ಕಾಳಿನಿಂದ ಎಷ್ಟೆಲ್ಲ ಆರೋಗ್ಯಕರ ಪ್ರಯೋಜನಗಳು ಇವೆ ಅಂತ. ನಿಮ್ಮ ಆಹಾರದಲ್ಲಿ ನಿತ್ಯವೂ ಹೆಸರು ಕಾಳಿನ ಸೇವನೆಯನ್ನ ಶುರು ಮಾಡಿ. ಇದರಿಂದ ನಿಮ್ಮ ಆರೋಗ್ಯವು ಹೆಚ್ಚುತ್ತೆ ಮತ್ತು ಸೌಂದರ್ಯವು ವೃದ್ಧಿಸಲ್ಪಡುತ್ತೆ. ಈ ವಿಡಿಯೋ ನಿಮ್ಗೇನಾದ್ರೂ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಶೇರ್ ಮಾಡಿ. Thank you.